ಎಲ್ರಿಗೂ ಅಭಿಮಾನಿಗಳಿರ್ತಾರೆ, ಆದರೆ ನಿಮಗೆ ವಿಶೇಷವಾಗಿ ಡೈಹಾರ್ಡ್ ಏನು ಅಭಿಮಾನಿಗಳಿದ್ದಾರೆ. ಈ ಹಿಂದೆ ಎಂತೆಂಥ ಕಷ್ಟಗಳನ್ನು ಕೊಟ್ಟರೂ ಸಹ ನಿಮ್ಮ ಶ್ರೀಮತಿಯವರು ಇಂದಿಗೂ ಸಹ ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಿಮ್ಮಲ್ಲಿ ಬೇರೆಯವ್ರನ್ನ ಬೆಳೆಸೋ ಒಂದು ಗುಣ ನಿಮ್ಮಲ್ಲಿದೆ. ನೀವು ರಾಜಕೀಯಕ್ಕೆ ಬರಬೇಕು, ಒಂದು ಒಳ್ಳೆ ಪಕ್ಷದಲ್ಲಿ ಗುರುತಿಸ್ಕೋತೀರ, ಅದು ನಮಗೆ ಗೊತ್ತು. ಅಷ್ಟೇ ಒಂದು ಬದ್ಧತೆ ನಿಮ್ಮಲ್ಲಿ ಬರಬೇಕು. ಯಾಕಂದರೆ ಏನು ರೇಣುಕಾಸ್ವಾಮಿರವರ ಶ್ರೀಮತಿ ಇದ್ದಾರೆ, ಅವ್ರಿಗೆ ಮಗುವಾಗಿದೆ ಇದ್ದಾರೆ, ಅವ್ರ ಕುಟುಂಬಕ್ಕೆ ನೀವು ಆಸರೆಯಾಗಿ ನಿಲ್ಲಬೇಕು. ಈ ಸಂದರ್ಭದಲ್ಲಿ ಅಭಿಮಾನಿಗಳ ಬ್ಲೆಸ್ಸಿಂಗ್ಸ್, ಕರ್ನಾಟಕ ರಾಜ್ಯದ ಜನತೆಯ ಬ್ಲೆಸ್ಸಿಂಗ್ಸ್ ಏನಿದೆ, ಇವತ್ತು ಅವರಿಗೆ ಬೇಲು ಸಿಕ್ಕಿದೆ. ಸರ್, ದರ್ಶನ್ ರವರು ಅವರೊಬ್ಬ ಮೇರು ನಟರಾಗಿ ಇವತ್ತು ಕನ್ನಡ ಚಲನಚಿತ್ರ ಒಬ್ಬ ದೊಡ್ಡ ಆಸ್ತಿ ಅಂದರೆ ತಪ್ಪಾಗಲಾರ್ದು. ನಿಜವಾಗ್ಲೂ ಇವತ್ತು ಅವರಿಗೆ ರೆಗ್ಯುಲರ್ ಬೇಲ್ ಏನು ಮಂಜೂರಾಗಿದೆ, ಅವರನ್ನು ಇಷ್ಟಪಡುವ ವ್ಯಕ್ತಿಗಳಲ್ಲಿ ಒಬ್ಬನಾಗಿ ಇವತ್ತು ತುಂಬ ಒಂದು ಸಂತೋಷ ಆಗ್ತಾಯಿದೆ. ಯಾಕಂದರೆ ಒಂದೋ ಎರಡು ಸಿನಿಮಾಗೆ ಇವತ್ತು ಪ್ಯಾನ್ ಇಂಡಿಯಾ ಸ್ಟಾರ್ ಅಂತೇಳಿ ಬೇರೆ ಭಾಷೆಗಳಿಗೆ ಹೋಗಿ ಏನು ಇವತ್ತು ಗುರುತಿಸ್ಕೊತಾ ಇದ್ದಾರೆ ನಮ್ಮ ಕನ್ನಡ ಚಲನಚಿತ್ರರಂಗದ ನಟರು. ಅಂಥದ್ರಲ್ಲಿ 50ಕ್ಕಿಂತ ಹೆಚ್ಚು ಇವತ್ತು ಸಿನಿಮಾಗಳು ಮಾಡಿ ಒಬ್ಬ ಮೇರು ನಟನಾಗಿ, ಒಬ್ಬ ಸ್ಟಾರ್ ಆಗಿ ಕೋಟ್ಯಾಂತರ ಅಭಿಮಾನಿಗಳನ್ನು ಸಂಪಾದನೆ ಮಾಡಿರುವಂತಹ ದರ್ಶನ್ ಇವತ್ತು ನನಗೆ ಕನ್ನಡವೇ ಸಾಕು, ಕನ್ನಡ ಚಲನಚಿತ್ರರಂಗವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಬೇಕು ಅಂತೇಳಿ ಇಲ್ಲಿಯೇ ಕರ್ನಾಟಕದಲ್ಲೇ ಬೇರೂರಿ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಅಪಾರವಾದ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಕನ್ನಡ ಕಲಾಭಿಮಾನಿಗಳಾಗಿ ಇದಕ್ಕಿಂತ ಹೆಮ್ಮೆ ಪಡುವ ಒಂದು ವಿಷಯ ಬೇರೊಂದಿಲ್ಲ. ಹಾಗಾಗಿ ಮೊನ್ನೆ ಏನು ದರ್ಶನ್ರವರಿಗೆ ಒಂದು ಕೆಟ್ಟ ಗಳಿಗೆ ಅನ್ಬೋದು, ಅವರು ಊಹಿಸಲು ಸಾಧ್ಯ ಆಗಿರದಂಥ ಒಂದು ಕೆಟ್ಟ ಘಟನೆ ಅವರ ಒಂದು ಜೀವನದಲ್ಲಿ ಏನು ನಡೀತು, ರೇಣುಕಾ ಸ್ವಾಮಿರವರ ಒಂದು ಕೊಲೆ, ಅದು ಈಗ ನ್ಯಾಯಾಲಯದಲ್ಲಿ ತನಿಖಾ ಹಂತದಲ್ಲಾಗಿದೆ. ಇವರು ಅಪರಾಧಿ ಅಲ್ಲ, ಸದ್ಯಕ್ಕೆ ಆರೋಪಿಯಾಗಿ ಆ ಒಂದು ಕೊಲೆ ಕೇಸನ್ನು ಏನು ಎದುರಿಸ್ತಾ ಇದ್ದಾರೆ. ಇವತ್ತು ಅವರಿಗೆ ರೆಗ್ಯುಲರ್ ಬೇಲಾಗಿ ಆಚೆ ಬಂದಿದ್ದಾರೆ. ಮುಖ್ಯವಾಗಿ ಇವತ್ತು ನಾವು ಅವರ ಶ್ರೀಮತಿ ಮತ್ತು ಅವರ ಕುಟುಂಬಕ್ಕೆ ಇವತ್ತು ನಾವು ಕೃತಜ್ಞರಾಗಿರಬೇಕು, ಏನು ಡಿ ಬಾಸ್ ಅಭಿಮಾನಿಗಳಾಗಿ. ಅತಿ ಮುಖ್ಯವಾಗಿ ಇನ್ನೂ ಹೇಳಬೇಕಂದ್ರೆ ಡಿ ಬಾಸ್ ದರ್ಶನ್ ರವರನ್ನು ಏನು ಒಂದು ಅಭಿಮಾನಿಯಾಗಿ ಆರಾಧನೆ ಮಾಡ್ತಾಯಿದ್ರು, ಅವರೆಲ್ಲರೂ ಸಹ ಇವತ್ತು ಇಷ್ಟೊಂದು ಅವರ ಒಂದು ಜೀವನದಲ್ಲಿ ಕೆಟ್ಟ ಗಳಿಗೆಗಳು, ಅವರ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ರೂ ಸಹ ಅವರ ಬೆನ್ನೆಲುಬಾಗಿ ನಮ್ಮ ನಟನನ್ನು, ನಮ್ಮ ಅಭಿಮಾನ ನಟನನ್ನು ಬಿಟ್ಕೊಡ್ಬಾರ್ದು ಅಂತೇಳಿ ಏನು ಅಭಿಮಾನಿಗಳು ಇವತ್ತು ಅವ್ರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ರಿಗೂ ಸಹ ಇವತ್ತು ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೇನೆ. ಅವರ ಶ್ರೀಮತಿಯವರು ಮತ್ತು ಅಭಿಮಾನಿಗಳು ಇಡೀ ರಾಜ್ಯಾದ್ಯಂತ ಎಲ್ಲ ದೇವರ ಮೊರೆ ಹೋಗಿ ಅವರಿಗೆ, ದರ್ಶನ್ ಅವ್ರಿಗೆ ಒಳ್ಳೆಯದಾಗಲಿ, ಈ ಒಂದು ಸಮಸ್ಯೆಯಿಂದ, ಈ ಒಂದು ಏನು ಒಂದು ಅಪರಾಧವನ್ನು ಅವರು ಹೊತ್ತಿದ್ದಾರೆ, ಅದರಿಂದ ಆಚೆ ಬರಬೇಕು ಅಂತೇಳಿ, ರೆಗ್ಯುಲರ್ ಬೇಲ್ ಆಗಲಿ ಅಂತೇಳಿ ಹಲವಾರು ದೇವರುಗಳನ್ನು ಇವತ್ತು ಮೊರೆ ಹೋಗಿದ್ದರು. ಇದೆಲ್ಲ ಒಂದು ಬ್ಲೆಸ್ಸಿಂಗ್ಸ್, ಅಭಿಮಾನಿಗಳ ಬ್ಲೆಸ್ಸಿಂಗ್ಸ್, ಕರ್ನಾಟಕ ರಾಜ್ಯದ ಜನತೆಯ ಬ್ಲೆಸ್ಸಿಂಗ್ಸ್ ಏನಿದೆ ಇವತ್ತು ಅವರಿಗೆ ಬೇಲು ಸಿಕ್ಕಿ, ಇವತ್ತು ಇದಕ್ಕಿಂತ ಒಂದು ಸಂತೋಷಕರವಾದ ಒಂದು ಡಿ ಬಾಸ್ ಇಚ್ಛೆ ಪಡುವ ವ್ಯಕ್ತಿಗಳಿಗೆ ಮತ್ತೊಂದಿಲ್ಲ ಅಂತೇಳಿ ಇವತ್ತು ಹೇಳಕ್ಕೆ ಬಯಸ್ತೇನೆ. ಅಷ್ಟೇ ಒಂದು ಬದ್ಧತೆ ನಿಮ್ಮಲ್ಲಿ ಬರಬೇಕು. ಯಾಕಂದರೆ ಇವತ್ತು ಏನು ರೇಣುಕಾಸ್ವಾಮಿರವರ ಶ್ರೀಮತಿ ಇದ್ದಾರೆ, ಅವ್ರಿಗೆ ಮಗುವಾಗಿದೆ, ಅವರ ತಂದೆ ತಾಯಿ ಏನಿದ್ದಾರೆ, ಅವ್ರ ಕುಟುಂಬಕ್ಕೆ ನೀವು ಆಸರೆಯಾಗಿ ನಿಲ್ಲಬೇಕು. ಈ ಸಂದರ್ಭದಲ್ಲಿ ಅವರ ಕುಟುಂಬದ ಸಮಸ್ಯೆ ಏನೇ ಇದ್ದರೂ ಸಹ ಇವತ್ತು ಅವರ ಪರವಾಗಿ ನಿಂತು ಅವ್ರ ಕುಟುಂಬವನ್ನು ಮುನ್ನಡೆಸೋ ಜವಾಬ್ದಾರಿ ನಿಮ್ಮದೇ. ಕುಟುಂಬಕ್ಕೆ ತಾವು ಎಷ್ಟು ಒಂದು ಒತ್ತನ್ನು ಇವತ್ತು ನೀವು ಕೊಡ್ತೀರಾ, ಅಷ್ಟೇ ಒತ್ತನ್ನು ಆ ಕುಟುಂಬಕ್ಕೂ ನೀವು ಕೊಡಬೇಕು. ಆ ಮಗು ವಿದ್ಯಾಭ್ಯಾಸ ಇರ್ಬೋದು, ಅವ್ರ ತಂದೆ ತಾಯಿ ಪೋಷಣೆ ಇರ್ಬೋದು, ನೀವು ನಿಮ್ಮ ತಂದೆ ತಾಯಿ ಅಷ್ಟೇ ಅವರನ್ನು ಸಹ ಗೌರವಿಸಿ ನಡೆಸ್ಕೊಂಡು ಹೋಗಬೇಕು. ಆದರೆ ಅತಿ ಶೀಘ್ರದಲ್ಲಿ ಆ ಕುಟುಂಬದ ಜೊತೆ ಕೂತು ಅವರಿಗೆ ಒಂದು ಸಾಂತ್ವನವನ್ನು ಹೇಳಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಅತಿ ಮುಖ್ಯವಾಗಿ ಮುಂದೆ ನಿಮ್ಗೆ ಒಳ್ಳೆಯ ಭವಿಷ್ಯ ಇದೆ. ಏನು ಇವತ್ತು ಕೋಟ್ಯಾಂತರ ಜನ ಅಭಿಮಾನಿಗಳು ನಿಮ್ಮ ಜೊತೆ ಇದ್ದಾರೆ. ಅವರೆಲ್ಲರ ಬೇಡಿಕೆ ಒಂದೇ, ಮುಂದಿನ ದಿನಗಳಲ್ಲಿ ತಾವು ರಾಜಕೀಯಕ್ಕೆ ಬರಬೇಕು. ಆ ರಾಜಕೀಯಕ್ಕೆ ಬಂದು, ನಾನು ಹಿಂದೆನೂ ಹೇಳಿದ್ದೆ, ಹಿಂದೆ ದರ್ಶನ್ ರವರ ಒಂದು ಹೇಳಿಕೆ ಕೊಡೋ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ನೀವು ರಾಜಕೀಯಕ್ಕೆ ಬರಬೇಕು ಅಂತೇಳಿ ಅಭಿಮಾನಿಗಳ ಆಸೆ ಇದೆ ಅಂತೇಳಿ. ಹಾಗಾಗಿ ನೀವು ರಾಜಕೀಯಕ್ಕೆ ಬರಬೇಕು, ಒಂದು ಒಳ್ಳೆಯ ಪಕ್ಷದಲ್ಲಿ ಗುರುತಿಸ್ಕೋತೀರ, ಅದು ನಮಗೆ ಗೊತ್ತು. ನಿಮ್ಮ ಕುಟುಂಬದ ನಿಮ್ಮ ಜೊತೆ ಇದುವರೆಗೂ ಬೆರ್ತಿರ್ಬೋದು, ನಿಮ್ಮ ಕುಟುಂಬದ ಒಡನಾಡಿಯಾಗಿ ತಾವು ಏನು ಮುಂದೆ ಹೆಜ್ಜೆ ಇಡ್ತೀರ ಅಂತೇಳಿ ನಮಗೂ ಎಲ್ಲೋ ಒಂದು ಕಡೆ ಅದು ಗೊತ್ತಾಗಿದೆ. ಒಳ್ಳೆಯದಾಗಲಿ. ಮುಂದಿನ ನಿಮ್ಮ ರಾಜಕೀಯ ಕೆಲವೇ ಒಂದು ವರ್ಷಗಳಲ್ಲಿ ನೀವು ರಾಜಕೀಯಕ್ಕೆ ಬರಬೇಕು. ಯಾಕಂದರೆ ನಿಮ್ಮಲ್ಲಿ ಒಂದು ಕೆಟ್ಟ ಮನಸ್ಸಿಲ್ಲ. ಚಲನಚಿತ್ರರಂಗದಲ್ಲಿ ಇವತ್ತು ಹಲವಾರು ಯುವ ನಟರನ್ನು, ಧನ್ವೀರ್ ಇರ್ಬೋದು, ಪ್ರಜ್ವಲ್ ಇರ್ಬೋದು, ಟೈಗರ್ ಪ್ರಭಾಕರ್ ಅವ್ರ ಮಗ ಇರ್ಬೋದು, ಶರಣ್ ಇರ್ಬೋದು, ಚಿಕ್ಕಣ್ಣ ಇರ್ಬೋದು, ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನೇ ಇದೆ.
ನಿಮ್ಮಲ್ಲಿ ಬೇರೆಯವ್ರನ್ನ ಬೆಳೆಸೋ ಒಂದು ಗುಣ ನಿಮ್ಮಲ್ಲಿದೆ. ನಿಮ್ಮಂಥವರು ರಾಜಕೀಯಕ್ಕೆ ಅವಶ್ಯಕವಾಗಿ ಬರಬೇಕು ಅಂತೇಳಿ ನಾನು ಸಹ ತಮ್ಮಲ್ಲಿ ಮನವಿ ಮಾಡ್ತೇನೆ. ಹಾಗಾಗಿ ನಿಮಗೆ ರಾಜಕೀಯವಾಗೂ ಸಹ ಒಂದು ಉತ್ತಮ ಭವಿಷ್ಯ ಮುಂದಿನ ದಿನಗಳಲ್ಲಿ ಕೂಡಿ ಬರಲಿ ಅಂತ ಹೇಳಕ್ಕೆ ಬಯಸ್ತೇನೆ. ಅತಿ ಮುಖ್ಯವಾಗಿ ಇವತ್ತು ನಿಮ್ಮ ಶ್ರೀಮತಿ, ನಿಮ್ಮ ಕುಟುಂಬ ಏನಿದೆ, ನೀವು ಈ ಹಿಂದೆ ಎಂತೆಂಥ ಕಷ್ಟಗಳನ್ನು ಸಹ ಕೊಟ್ಟರೂ ಸಹ ನಿಮ್ಮ ಶ್ರೀಮತಿಯವರು ಇಂದಿಗೂ ಸಹ ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ನನ್ನ ಪತಿಯವರಿಗೆ ಏನೇ ಸಮಸ್ಯೆ ಬಂದರೂ ನಾನು ಇದ್ದೀನಿ ಅಂತೇಳಿ ಒಬ್ಬ ಆದರ್ಶ ಪತ್ನಿಯಾಗಿ ಅವರು ಏನು ತೋರಿಸ್ಕೊಂಡಿದ್ದಾರೆ. ಅವ್ರ ಪರವಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಟ್ಟ ಗಳಿಗೆ, ಕೆಟ್ಟ ಒಂದು ಸಮಸ್ಯೆ ಶ್ರೀಮತಿ ವಿಜಯಲಕ್ಷ್ಮಿ ಅವರಿಗೆ ಬರಬಾರ್ದು, ಆ ರೀತಿಯಲ್ಲಿ ನೀವು ಅವರನ್ನು ನೋಡ್ಕೋಬೇಕು. ಬೆಳೆಯುತ್ತಿರುವಂಥ ಒಬ್ಬ ಮಗ ಇದ್ದಾರೆ ವಿನೀಶ್ರವರು, ಅವ್ರಿಗೂ ಸಹ ನೀವು ಒಬ್ಬ ಆದರ್ಶ ತಂದೆಯಾಗಿ ನಿಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಂದರೆ ಅಷ್ಟೊಂದು ಕಷ್ಟ, ಅಷ್ಟೊಂದು ನೋವು ಇವತ್ತು ಭರಿಸಿ ಎಷ್ಟೇ ಒಂದು ಅವಮಾನಗಳು ಬಂದರೂ ಸಹ ಆ ಬಳ್ಳಾರಿ ಏನು ತಾವು ಜೈಲಲ್ಲಿದ್ರಿ ಅಂಥ ಸಂದರ್ಭದಲ್ಲಿ ಬೆಂಗಳೂರಲ್ಲಾದರೂ ಕಡಿಮೆ, ಅಲ್ಲಿ ನಮ್ಮ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದರೆ ಎಲ್ಲರೂ ಅಭಿಮಾನಿಗಳಿಗೆ ಏನೋ ಒಂಥರ ನೋವು, ಸಂಕಟ ಭಾವನೆ ಮೂಡಿತ್ತು. ಯಾಕಂದರೆ ಗಂಡು ಬೇರೆ ಒಂದು ರೀತಿ ಜೈಲಿಗೆ ಹೋಗಿ ಮಾತಾಡ್ಸ್ಕೊಂಬರೋ ಅದೆಲ್ಲ ಒಂಥರ, ಬಟ್ ಒಬ್ಬ ಹೆಣ್ಣಾಗಿ ಆ ಜೈಲು ಮೆಟ್ಲು ಹತ್ತಬೇಕಂದ್ರೆ ಅದು ಎಷ್ಟೊಂದು ನೋವು ಪಟ್ಟಿರ್ತಾರೋ ನಿಮ್ಮ ಶ್ರೀಮತಿ ಅವರಿಗೆ ಗೊತ್ತು. ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಚಲನಚಿತ್ರ ಇನ್ನೂ ಉತ್ತಮ ಭವಿಷ್ಯ ನಿಮಗಿದೆ. ಯಾಕಂದರೆ ನೀವು ಈ ಕನ್ನಡ ಏನು ಚಲನಚಿತ್ರ ರಂಗ ಇದೆ, ನಿಜವಾಗ್ಲೂ ಒಂದು ಆಸ್ತಿ. ನೀವು ಬೇರೆ ಭಾಷೆಗೆ ಹೋಗಿ ಹಣ ಮಾಡಬೇಕು, ಹೆಸರು ಮಾಡಬೇಕು ಅಂಥೇಳಿ ಇರುವಂಥ ಒಂದು ನಟರಲ್ಲಿ ನೀವು ಕನ್ನಡ ಪರವಾಗಿ ನಿಂತು ಕನ್ನಡ ನೆಲದಲ್ಲಿ ಹಲವಾರು ನಟರನ್ನು ಹುಟ್ಟು ಹಾಕಿ ಅವ್ರ ಬೆನ್ನೆಲುಬಾಗಿ ನಿಂತು ಇವತ್ತು ಅವರೆಲ್ಲರನ್ನೂ ಬೆಳೆಸ್ತಾ ಇದ್ದೀರಾ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆಯ ಭವಿಷ್ಯ ಇದೆ, ರಾಜಕೀಯವಾಗೂ ಸಹ ಒಳ್ಳೆಯ ಭವಿಷ್ಯ ಇದೆ. ನಿಮ್ಮೆಲ್ಲ ಸವಾಲುಗಳು ಏನಿದ್ದಾವೆ ಇದು ಆದಷ್ಟು ಬೇಗ ದೂರ ಆಗಿ ಇವನ್ನೆಲ್ಲ ಮೆಟ್ಟು ನಿಂತು ನೀವು ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮ ಪ್ರಜೆಯಾಗಿ, ಉತ್ತಮ ರಾಜಕೀಯ ವ್ಯಕ್ತಿಯಾಗಿ ನೀವು ಬೆಳಿಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇನೆ. ನಿಮ್ಮ ಅಭಿಮಾನಿಗಳಿಗೆ ಏನೇ ಆಗಲಿ ಒಂದು ಕಿಂಚಿತ್ತೂ ನೋವನ್ನು ಅವ್ರು ಸಂಕಟ ಪಡುವಂಥ ರೀತಿಯಲ್ಲಿ ದಯವಿಟ್ಟು ನಡ್ಕೋಬೇಡಿ. ಯಾಕಂದರೆ ಎಲ್ರಿಗೂ ಅಭಿಮಾನಿಗಳಿರ್ತಾರೆ, ಆದರೆ ನಿಮಗೆ ವಿಶೇಷವಾಗಿ ಡೈಹಾರ್ಡ್ ಏನು ಅಭಿಮಾನಿಗಳಿದ್ದಾರೆ. ಇವತ್ತು ಯಾರಾದರೂ ತನ್ನ ಅಭಿಮಾನಿಗಳಿಗೋಸ್ಕರ ಅಚ್ಚೆ ಹಾಕ್ಸ್ಕೊಂಡಿದ್ದಾರೆ ಅಂದರೆ ಇಡೀ ದೇಶದ ಚಲನಚಿತ್ರರಂಗದಲ್ಲಿ ಯಾರೂ ಹಾಕ್ಸ್ಕೊಂಡಿರಲ್ಲ. ಅಷ್ಟೊಂದು ಗೌರವ ನೀವು ಏನು ಸೆಲೆಬ್ರಿಟೀಸ್ ಕೊಡ್ತೀರಾ, ಮುಂದಿನ ದಿನಗಳಲ್ಲಿ ಅವರೆಲ್ಲರೂ ನಿಮ್ಮ ಜೊತೆ ಇರ್ತಾರೆ, ಯಾವತ್ತೂ ನಿಮ್ಮನ್ನು ಬಿಟ್ಕೊಡೋ ಮಾತೇ ಇರಲ್ಲ. ಅವ್ರಿಗೆ ನೋವು ಆಗದಂಥ ಘಟನೆಗಳು ಮರುಕಳಿಸ್ಬಾರ್ದು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾನೆ.